ಪಂಜಾಬ್ ವಿರುದ್ಧ ಭರ್ಜರಿ ಜಯ ಸಾಧಿಸಿ ಈ ಬಾರಿಯ ಐಪಿಎಲ್ನಲ್ಲಿ ಆರ್ಸಿಬಿ ಗೆಲುವಿನ ಅಭಿಯಾನ ಶುರು ಮಾಡಿದೆ. ಆದರೆ ಈ ಗೆಲುವಿಗೆ ಪ್ರಮುಖ ಕಾರಣ ವಿರಾಟ್ ಕೊಹ್ಲಿ. ಕೊಹ್ಲಿ ಅಬ್ಬರಿಸದೇ ಇದ್ರೆ ಡುಪ್ಲೆಸಿಸ್ ಪಡೆ ಮಕಾಡೆ ಮಲಗ್ತಾ ಇತ್ತು ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಎರಡು ತಿಂಗಳ ಗ್ಯಾಪ್ನ ನಂತರ ಕ್ರಿಕೆಟ್ಗೆ ಮರಳಿರುವ ಕೊಹ್ಲಿ ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ನಿರಾಸೆ ಮೂಡಿಸಿದ್ರು. ಆರಂಭದಲ್ಲೇ ಮೂರು ವಿಕೆಟ್ ಬಿದ್ದಿದ್ರಿಂದ ಸ್ಲೋ ಬ್ಯಾಟಿಂಗ್ಗೆ ಮೊರೆ ಹೋಗಿದ್ರು. ಕೇವಲ ಇಪ್ಪತ್ತ ಒಂದು ರನ್ಗೆ ಆಟ ಕೊನೆಗೊಳಿಸಿದ್ರು. ಆದರೆ ಪಂಜಾಬ್ ವಿರುದ್ಧ ಆರಂಭದಿಂದಲೇ ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಆರ್ಭಟಿಸಿದ್ರು. ಮೊದಲ ಓವರ್ನಲ್ಲಿ ಸಿಕ್ಕ ಜೀವದಾನದ ಲಾಭ ಪಡೆದು ತಮ್ಮ ಟ್ರೇಡ್ ಮಾರ್ಕ್ ಶಾಟ್ಗಳಿಂದ ಮಿಂಚಿದ್ರು. ಕೇವಲ ಮೂವತ್ತ ಒಂದು ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿದ್ರು. ಒಟ್ಟು ನಲವತ್ತ ಒಂಬತ್ತು ಎಸೆತಗಳನ್ನ ಎದುರಿಸಿದ ಚೇಸಿಂಗ್ ಮಾಸ್ಟರ್ ಹನ್ನೊಂದು ಫೋರ್ ಮತ್ತು ಎರಡು ಭರ್ಜರಿ ಸಿಕ್ಸರ್ ಸಹಿತ ಎಪ್ಪತ್ತ ಏಳು ರನ್ ಸಿಡಿಸಿದ್ರು. ಈ ಮೂಲಕ ಟಿ ಟ್ವೆಂಟಿಯಲ್ಲಿ ಇನ್ನೂ ಕೂಡ ತಮ್ಮ ಆಟ ಮುಗ್ದಿಲ್ಲ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಹೌದು, ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್ ಸಮರದಿಂದ ಕೊಹ್ಲಿಯನ್ನ ಹೊರಗಿಡುವ ಮಾತುಗಳು ಕೇಳಿ ಬರ್ತಾ ಇದೆ. ಟಿ ಟ್ವೆಂಟಿಯಲ್ಲಿ ಕೊಹ್ಲಿಯ ಸ್ಟ್ರೈಕ್ ರೇಟ್ ಹೇಳಿಕೊಳ್ಳುವಂತಿಲ್ಲ. ಕೊಹ್ಲಿಯ ಬ್ಯಾಟಿಂಗ್ ಅಪ್ರೋಚ್ ಟಿ ಟ್ವೆಂಟಿಗೆ ಸರಿಹೊಂದಲ್ಲ. ಆರಂಭದಿಂದಲೇ ಅಟ್ಯಾಕಿಂಗ್ ಗೇಮ್ ಆಡಲ್ಲ. ನೂರ ಇಪ್ಪತ್ತು ನೂರ ಮೂವತ್ತು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸ್ತಾರೆ ಅನ್ನೋದು ಸೋ ಕಾಲ್ಡ್ ಕ್ರಿಕೆಟ್ ಎಕ್ಸ್ಪರ್ಟ್ಗಳ ವಾದವಾಗಿದೆ. ಇದಕ್ಕೆ ಕೊಹ್ಲಿ ಮೊನ್ನೆ ನೂರ ಐವತ್ತ ಏಳರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಉತ್ತರ ನೀಡಿದ್ರು. ಪಂದ್ಯದ ನಂತರ ಆರೆಂಜ್ ಕ್ಯಾಪ್ ಸ್ವೀಕರಿಸಿ ಮಾತನಾಡಿದ ಕೊಹ್ಲಿ, ವಿಶ್ವದ ಮೂಲೆ ಮೂಲೆಗೂ ಟಿ ಟ್ವೆಂಟಿ ಕ್ರಿಕೆಟ್ನ ಪ್ರಮೋಟ್ ಮಾಡಲು ನನ್ನ ಹೆಸರು ಬಳಸಿಕೊಳ್ಳುತ್ತಿದ್ದಾರೆ ಅನ್ನೋದು ಗೊತ್ತು. ಇನ್ನು ನನ್ನಲ್ಲಿ ಟಿ ಟ್ವೆಂಟಿಯ ಕ್ರಿಕೆಟ್ ಆಡುವ ಸಾಮರ್ಥ್ಯ ಇದೆ ಅನ್ನೋದನ್ನ ನಗುತ್ತಾ ತಮ್ಮ ವಿರುದ್ಧದ ಟೀಕೆಗಾರರಿಗೆ ತಿರುಗೇಟು ನೀಡಿದ್ರು. ಮುಂಬೈ ಇಂಡಿಯನ್ಸ್ ಗುಜರಾತ್ ಟೈಟನ್ಸ್ ಪಂದ್ಯದ ವೇಳೆ ಇಂಗ್ಲೆಂಡ್ನ ಮಾಜಿ ಆಟಗಾರ ಕೆವಿನ್ ಪೀಟರ್ಸನ್ ಈ ಬಾರಿ ವಿಶ್ವಕಪ್ ಯುಎಸ್ಎಯಲ್ಲಿ ನಡೀತಾ ಇರೋದ್ರಿಂದ ವಿರಾಟ್ ಕೊಹ್ಲಿ ಅಂತ ಆಟಗಾರರು ವಿಶ್ವಕಪ್ನಲ್ಲಿ ಭಾಗವಹಿಸಿದ್ರೆ ಅಮೆರಿಕಾದಲ್ಲೂ ಕೂಡ ಕ್ರಿಕೆಟ್ ಬೆಳೆಯಲು ಸಹಾಯವಾಗುತ್ತದೆ ಎಂದು ಹೇಳಿದ್ದರು. ಆ ವೇಳೆಗೆ ಅವರ ಜೊತೆಗೆ ಕಾಮೆಂಟ್ರಿ ಮಾಡುತ್ತಿದ್ದ ರವಿಶಾಸ್ತ್ರಿ ಪೀಟರ್ಸನ್ ಹೇಳಿಕೆಯನ್ನ ತಿರಸ್ಕರಿಸ್ತಾರೆ. ಹಾಗೂ ಈ ಬಗ್ಗೆ ಮಾತನಾಡಿದ ಅವರು, ಆಟವನ್ನ ಬೆಳೆಸೋದು ಮುಖ್ಯವಲ್ಲ, ಈ ವಿಶ್ವಕಪ್ಪನ್ನ ಗೆಲ್ಲೋದು ಮುಖ್ಯವಾಗುತ್ತದೆ. ಎರಡು ಸಾವಿರದ ಏಳರಲ್ಲಿ ಧೋನಿ ನಾಯಕತ್ವದ ಯಂಗ್ ಟೀಮ್ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿತ್ತು. ಆದ್ದರಿಂದ ಈ ಬಾರಿಯೂ ತಂಡದಲ್ಲಿ ಹುಮ್ಮಸ್ಸಿನಿಂದ ಕೂಡಿದ ಯುವ ಆಟಗಾರರು ಇರಬೇಕು ಎಂದು ರವಿಶಾಸ್ತ್ರಿ ಹೇಳಿದ್ದರು. ಇದೇ ಕಾರಣಕ್ಕೆ ಕೊಹ್ಲಿ ಪ್ರೆಸೆಂಟೇಷನ್ ಸೆರೆಮನಿಯಲ್ಲಿ ನನ್ನಲ್ಲಿನ್ನೂ ಟಿ ಟ್ವೆಂಟಿ ಕ್ರಿಕೆಟ್ ಬಾಕಿ ಇದೆ ಅಂತ ರವಿಶಾಸ್ತ್ರಿಗೆ ಕೌಂಟರ್ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಇರಲಿ, ಕೊಹ್ಲಿ ತಮ್ಮ ಹಳೆಯ ಕದರ್ಗೆ ಮರಳಿರೋದ್ರಿಂದ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಮುಂದಿನ ಪಂದ್ಯಗಳಲ್ಲೂ ವಿರಾಟ್ ವಿರಾಟ ರೂಪ ತೋರಿಸಲಿ, ಆರ್ಸಿಬಿಗೆ ಚೊಚ್ಚಲ ಕಪ್ ಗೆದ್ದುಕೊಡಲಿ. ಇನ್ನು ಎರಡು ತಿಂಗಳು ಕ್ರಿಕೆಟ್ನಿಂದ ಬ್ರೇಕ್ ಪಡೆದ ವಿಚಾರದ ಕುರಿತು ಮಾತನಾಡಿದ ಕಿಂಗ್, ಎರಡು ಮಕ್ಕಳು ಹಾಗೂ ಕುಟುಂಬದ ಜೊತೆ ಸಮಯ ಕಳೆದಿದ್ದಕ್ಕೆ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಎರಡು ತಿಂಗಳ ಕಾಲ ನಾವು ಭಾರತದಲ್ಲಿ ಇರಲಿಲ್ಲ.
ಇದು ಎಲ್ಲರಲ್ಲೂ ಕುತೂಹಲ ಮೂಡಿಸಿತ್ತು. ಆದರೆ ನಾವು ಯಾರಿಗೂ ಗೊತ್ತಿರದ ಸ್ಥಳಕ್ಕೆ ಹೋಗಿ ಅಲ್ಲಿ ಫ್ಯಾಮಿಲಿ ಜೊತೆ ಕೆಲ ಅಮೂಲ್ಯ ಕ್ಷಣಗಳನ್ನ ಸ್ಪೆಂಡ್ ಮಾಡಿರೋದು ಖುಷಿ ನೀಡಿದೆ ಎಂದು ಹೇಳಿದ್ದಾರೆ. ಇನ್ನು ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಅದೊಂದು ಅಪರೂಪದ ದಾಖಲೆಯನ್ನ ಕೂಡ ನಿರ್ಮಿಸಿದ್ದಾರೆ. ಈ ಮೂಲಕ ಯೂನಿವರ್ಸ್ ಬಾಸ್ ಕ್ರಿಸ್ ಗೇಲ್ ಅವರ ದಾಖಲೆಯನ್ನೇ ಕೊಹ್ಲಿ ಮುರಿದಿದ್ದಾರೆ. ಹೌದು, ಪಂಜಾಬ್ ವಿರುದ್ಧ ಸ್ಫೋಟಕ ಬ್ಯಾಟಿಂಗ್ ನಡೆಸಿದ ಕೊಹ್ಲಿ ನಲವತ್ತ ಒಂಬತ್ತು ಎಸೆತಗಳಲ್ಲಿ ಹನ್ನೊಂದು ಫೋರ್ ಹಾಗೂ ಎರಡು ಸಿಕ್ಸ್ನೊಂದಿಗೆ ಎಪ್ಪತ್ತ ಏಳು ರನ್ ಚಚ್ಚಿದ್ರು. ಈ ಎಪ್ಪತ್ತ ಏಳು ರನ್ಗಳೊಂದಿಗೆ ಐಪಿಎಲ್ ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಎಪ್ಪತ್ತಕ್ಕಿಂತ ಹೆಚ್ಚು ರನ್ ಬಾರಿಸಿದ ಬ್ಯಾಟರ್ ಎಂಬ ದಾಖಲೆ ಕಿಂಗ್ ಕೊಹ್ಲಿ ಪಾಲಾಗಿದೆ. ಇದಕ್ಕೂ ಮುನ್ನ ಈ ಅಪರೂಪದ ದಾಖಲೆ ಕ್ರಿಸ್ ಗೇಲ್ ಹೆಸರಿನಲ್ಲಿತ್ತು. ಐಪಿಎಲ್ನಲ್ಲಿ Kolkata Knight Riders, Royal Challengers Bengaluru ಮತ್ತು ಪಂಜಾಬ್ ಕಿಂಗ್ಸ್ ಪರ ಒಟ್ಟು ನೂರ ನಲವತ್ತ ಒಂದು ಪಂದ್ಯಗಳನ್ನಾಡಿರುವ ಕ್ರಿಸ್ ಗೇಲ್ ಒಟ್ಟು ಇಪ್ಪತ್ತ ಆರು ಬಾರಿ ಎಪ್ಪತ್ತಕ್ಕಿಂತಲೂ ಹೆಚ್ಚು ಸ್ಕೋರ್ ಗಳಿಸಿ ದಾಖಲೆ ನಿರ್ಮಿಸಿದ್ರು. ಇದೀಗ ಕೊಹ್ಲಿ ಆ ದಾಖಲೆಯನ್ನ ಮುರಿದಿದ್ದಾರೆ. ಅದೇನೇ ಇರಲಿ, ಕೊಹ್ಲಿ ಟೀಕೆ ಮಾಡುವವರಿಗೆ ಕೊಟ್ಟ ಉತ್ತರ ಹೇಗಿತ್ತು? ಕಾಮೆಂಟ್ ಮಾಡಿ.